ರಾಜಾದಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ರಾಜಾದಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ ಕಿ ಜೈ. ಸ ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂ. ಶ್ರೀ ನನ್ನ ಗುರುವರ್ಯರಾದಂಥ ಶ್ರೀ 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 ಶ್ರೋತಿಯ ಬ್ರಹ್ಮನಿಷ್ಠರಾದಂಥ ಜಗದ್ಗುರು ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳವರ ಪರಮ ಪವಿತ್ರ ಪಾದಗಳಿಗೆ ನನ್ನ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಅನ್ನದಾತರು, ವಿದ್ಯಾವಂತರು, ಭಕ್ತರ ಪಾಲಿಗೆ ನಮ್ಮೆಲ್ಲರಿಗೂ ದೇವರಾದಂಥ ಶ್ರೀ ಶ್ರೀ ಶ್ರೋತಿಯ ಬ್ರಹ್ಮನಿಷ್ಠರಾದಂಥ ದುಂಡೇಶ್ವರ ಮಹಾಸ್ವಾಮಿಗಳವರಿಗೆ ಪರಮ ಪಾವ ಪಾದಗಳಿಗೆ ನನ್ನ ಶತಕೋಟಿ ನಮಸ್ಕರಿಸುತ್ತಾ, ಹಾಗೆ ನನ್ನ ವೇದ ವಿದ್ಯಾ ಗುರುಗಳಾದಂಥ ಮಹೇಶ್ ಗುರುಜಿ ಅವರಿಗೂ ಕೂಡ ನಮಸ್ಕರಿಸುತ್ತಾ, ಹಾಗೆ ಮತ್ತು ಸಂಸ್ಕೃತ ಮತ್ತು ಸಂಗೀತ ಶಿಕ್ಷಕರಿಗೂ ಕೂಡ ನಮಸ್ಕರಿಸುತ್ತಾ, ಹಾಗೆ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ತಾಯಂದಿರೇ, ತಂದೆಯರೇ, ಎಲ್ಲರಿಗೂ ಕೂಡ ನನ್ನ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಬಸವಣ್ಣವರ ಒಂದು ಮಾತು ಹೇಳ್ತಾರೆ. ಏನಪ್ಪಾ ಅಂತಂದ್ರ, ನಾವೆಲ್ಲರೂ ಒಂದ ಹೇಳ್ತಾರ, ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಇವ ನಿಮ್ಮ ಮನೆ ಮಗನೆಂದೆನಿಸಯ್ಯ ಅಂತ ಹೇಳ್ತಾರ ಅವ್ರು. ಅಂತ ಹೇಳ್ತಾರ. ಧರ್ಮ ಜಾತಿ ಭೇದ ಬೇರೆ ಆದ್ರೂ ಕೂಡ ನಿಮ್ಮ ಧರ್ಮಕ್ಕೊಬ್ಬ ದೇವ್ರು ಇರ್ತಾನ, ಎಲ್ಲರಿಗೂ ಧರ್ಮಕ್ಕೊಬ್ಬ ದೇವ್ರು ಇರ್ತಾನ ಹೇಳ್ತಾರ ಅವ್ರು. ನೀವು ಧರ್ಮಕ್ಕೊಬ್ಬ ದೇವ್ರು ಇರ್ತಾನ, ನೀವು ಆ ಮನೆ ದೇವ್ರನ್ನ ಆ ಭಕ್ತಿಯಿಂದ ಪೂಜೆ ಮಾಡುದು ನೆನೆ ಆ, ಮಾಡ್ತಿರ್ತೀರಿ. ಅದಕ್ಕಾಗಿ ಬಸವಣ್ಣವರು ಒಂದು ಮಾತು ಹೇಳ್ತಾರ, ನಾವು ಎಲ್ಲರೂ ಒಂದ, ಯಾವ ಜಾತಿ ಭೇದ ಭಾವ ಇಲ್ಲದ ನಾವು ಎಲ್ಲರೂ ಒಂದದೀವಿ. ಅದಕ್ಕೆ ಹೇಳ್ತಾರ ಬಸವಣ್ಣವರು ಒಂದು ಮಾತ, ಆಯಾ ಧರ್ಮ ಬೇರೆ ಆದ್ರೂ ಕೂಡ ಪರಮಾತ್ಮ ಒಬ್ಬನೇ ಅಂತ ಹೇಳ್ತಾರ. ಅದಕ್ಕೆ ಹೇಳ್ತಾರ, ಆಕಾಶಂ ತೋಯಂ ಗಚಿತಂ ಯಥಾ ಗಚ್ಚತಿ ಸಾಗರಂ ಸರ್ವದೇವೋ ನಮಸ್ಕಾರಾಯ ಶಂಕರಂ ಪ್ರತಿ ಗಚ್ಚತಿ. ಏನ್ ಹೇಳ್ತಾರ ಅವ್ರ, ಆಯಾ ಧರ್ಮಗಳು ಬೇರೆ ಆಗಿದ್ರು ಕೂಡ ಆ ಮ್ಯಾಗಿನ ಪರಮಾತ್ಮ ಮಾತ್ರ ಒಬ್ಬನೇ ಅದ. ನೀವು ಅಲ್ಲನ ಅನ್ರಿ, ಶಿವಾನ ಅನ್ರಿ, ಏನೋ ಒಂದ್ ಅನ್ರಿ, ನದಿ ಹೋಗಿ ಹೆಂಗ ಸಮುದ್ರಕ್ಕೆ ಹೋಗಿ ಮುಟ್ತೈತಲ್ಲ, ಏನೋ ಒಂದಾದ್ರೂ ಕೂಡ ಆ ನದಿ ಹೋಗಿ ಹೆಂಗ ಸಮುದ್ರಕ್ಕೆ ಮುಟ್ತೈತಲ್ಲ, ಹಂಗ ನೀವ್ ಏನೋ ಒಂದಂದ್ರೂ ಕೂಡ ಆ ಪರಮಾತ್ಮಗ ಮುಟ್ತೈತಿ. ಅದಕ್ಕೆ ಹೇಳ್ತಾರೆ.
ಅದಕ್ಕೆ ಹೇಳ್ತಾರ ಬಸವಣ್ಣವರಿಗೆ ಎಷ್ಟು ಜನ ಹೆಂಡ್ರು? ಇಬ್ರು. ದೊಡ್ಡಕ್ಯಾರು ಗಂಗಾಂಬಿಕೆ, ಸಣ್ಣಕ್ಕಿ ನೀಲಾಂಬಿಕೆ. ಕಲ್ಯಾಣದೊಳಗ ಒಬ್ಬ ಪ್ರಸಿದ್ಧ ಕಳ್ಳ ಇರ್ತಾನ್ರಿ. ಪ್ರಸಿದ್ಧ ಕಳ್ಳ ಕಲ್ಯಾಣದೊಳಗ ಬಸವಣ್ಣ ರಾತ್ರಿ ಸಮಯ ಜೊತೆಗೆ ಯಾರದಾರಪ್ಪ ಅಂತಂದ್ರ ಪತ್ನಿ ಆಗಿರ್ತಕ್ಕಂಥ ನೀಲಾಂಬಿಕೆ. ಯಾಕಂದ್ರೆ ಸಣ್ಣವಳು ಸಣ್ಣವಳು ಹೊರಗ ಬಸವಣ್ಣವ್ರ ಜೋಡಿ ಬಂದಿರ್ತಾರ. ಆ ಕಳ್ಳನ ಹೆಂಡತಿ ನೀರ್ ತರಬೇಕು ಅಂತ ಹೇಳಿ ಬಾವಿಗೆ ಬಂದಿರ್ತಾಳ. ನೀರ್ ತರಬೇಕು ಅಂತ ಹೇಳಿ ಬಾವಿಗೆ ಬಂದಿರ್ತಾಳ. ಬಸವಣ್ಣವ್ರು ಬರ್ತಿರ್ತಾರ, ಧರ್ಮ ಪತ್ನಿ ಆಗಿರ್ತಕ್ಕಂಥ ನೀಲಾಂಬಿಕೆ ಬರ್ತಿರ್ತಾಳ. ಆ ಕಳ್ಳನ ಹೆಂಡತಿ ನೀರ್ ತಗೋ ಸಮಯದೊಳಗ ಆ ಕಣ್ಣು ಎಲ್ಲಿ ಬೀಳ್ತೈತಪ್ಪ ಅಂತಂದ್ರ ನೀಲಾಂಬಿಕೆ ಇರ್ತಕ್ಕಂಥ ನೀಲಾಂಬಿಕೆ ಮ್ಯಾಲ ಬೀಳ್ತೈತಿ. ಅದಕ್ಕ ಆಕೆ ಕಳ್ಳನ ಹೆಂಡತಿ ಹೇಳ್ತಾಳ, ನಮ್ಮ ಪ್ರಧಾನ ಮಂತ್ರಿ ಹೆಂಡತಿ ಎಷ್ಟು ಚಂದದಾಳ, ಎಷ್ಟು ಲಕ್ಷಣವಾಗಿದ್ದಾಳ ಅಂತ ಹೇಳಿ ಆ ನೋಡ್ತೊಳಗ ಆಕಿ ಕಣ್ಣು ಎಲ್ಲಿ ಬೀಳ್ತೈತಪ್ಪ ಅಂತಂದ್ರ ಆ ತಾಯಿ ಹಾಕೊಂಡಿರ್ತಂತ ಆ ಕಿವಿ ಅದೇನೋ ಹಾಕೋತಾರಲ್ಲ, ಓಲಿನೋ ಏನೋ ಅಂತೀರಲ್ಲ ಇವಮ್ಮ, ನಮಗೇನ್ ಗೊತ್ತಿಲ್ರಿ. ಹಿಂಗ ಆ ತಾಯಿನ ಸಮಯ ನೋಡ್ಬೇಕಂತ ಹೇಳಿ ಅನ್ಕೋತೊಳಗ ಆಕಿ ಕಣ್ಣು ಎಲ್ಲಿ ಬೀಳ್ತೈತಪ್ಪ ಅಂತಂದ್ರ ಕಿವಿಯಲ್ಲಿರ್ತಕ್ಕಂತ ಓಲೆಗಳ ಮೇಲೆ ಬೀಳ್ತೈತಿ, ಮುತ್ತಿನ ಓಲೆಗಳ ಮೇಲೆ ಬೀಳ್ತೈತಿ. ಅದಕ್ಕ ಅವನ ನಾ ಹೆಂಗಾದ್ರ ಮಾಡಿ ಹಾಕೋಬೇಕು ಅಂತ ಹೇಳಿ ಮನಸ್ಸಿನಾಗ ಕೂತ್ ಬಿಡ್ತೈತಿ. ಅಲ್ಲ, ಈ ಹೆಣ್ಮಕ್ಳಿಗೆ ಏನ್ರ ಒಂದ್ ತಗೋಬೇಕು ಅಂತ ಮನಸ್ಸಿನಾಗ ಕೂತ್ ಬಿಡ್ತಾರೆ, ಜೊತೆ ಕಡಿತಾರೆ. ಓ ಮನುಷ್ಯನ ಮನ್ಯಾಗ ಅಡಿಗಿಲ್ಲ ನೀರಿಲ್ಲ, ತಂದು ಕೊಡ್ತಕ್ಕ ಅಷ್ಟೇ ಅಂತ. ಹೌದ್ರ ಹೌದ್ರ ಹಂಗ ಅವನ ಕಳ್ಳನ ಹೆಂಡತಿ ನೀರ್ ತಗೊಂಡು ಮನೆಗೆ ಹೋಗ್ತಾಳ. ಕಳ್ಳ ಬರ್ತಾನ ಮನೆಗೆ, ಹೊಟ್ಟೆ ಹಸಿದಿತ್ತು, ಏನಾರ ಒಂದಿಷ್ಟು ಹೊಟ್ಟಿಗೆ ಅನ್ನ ಹಾಕು ಅಂತಾನ. ಇಲ್ಲ ಅಂತ. ಯಾಕ? ಬಸವಣ್ಣ ಬಸವಣ್ಣ ಇರ್ತಕ್ಕಂಥ ಧರ್ಮ ಪತ್ನಿಯಲ್ಲಿ ಇರ್ತಕ್ಕಂಥ ಕಿವಿಯಲ್ಲಿ ಇರ್ತಕ್ಕಂಥ ಓಲೆಗಳನ್ನು ತಂದು ಕೊಟ್ಟರೆ ನಿನಗೆ ಇವತ್ತು ಊಟ, ಇಲ್ಲ ಅಂದ್ರ ಊಟ ಇಲ್ಲ, ಗೆಟಾಟ ಅಂದ್ಬಿಟ್ಲೆ, ಗೆಟಾಟ ಅಂದ್ಬಿಟ್ಲೆ. ಮತ್ ಜಗತ್ತಿನೊಳಗೆ ಹೆಂಡತಿ ಮಾತು ಕೇಳಾರ್ದ ಯಾರ್ದಾರ ಯಾರ್ದಾರ? ಅಪ್ಪ ಅವ್ರ ಹಿಂಗ ಪ್ರವಚನ ಮಾಡತ್ತಿರತ್ತ, ಯಾರ್ಯಾರು ಹೆಂಡತಿ ಮಾತು ಕೇಳ್ತ್ರಿ ಕೈ ಎತ್ರಿ ಅಂತಂದ್ರತ್ತ. ಎಲ್ಲಾರು ಕೈ ಎತ್ತಿರತ್ತ, ಆದ್ರ ಒಬ್ಬ ಮಾತ್ರ ಸುಮ್ಮ ಕೂತಿದತ್ತ. ಯಾಕಪ್ಪ ನೀ ಯಾರ ಹೆಂಡತಿ ಮಾತು ಕೇಳಾರ್ದ ಒಬ್ಬರದಿಲ್ಲ ಅಂತಂದ್ರತ್ತ. ಇಲ್ರಪ್ಪ, ನಾನು ಹೆಂಡತಿನ ಕೈ ಕೇಳ ಕೇಳಿ ಕೈ ಎತ್ತಬೇಕು ಬಿಟ್ಟನ್ರಿ ಅಂತ.
ಅದಕ್ಕ ಕಳ್ಳ ಬೆಳತಾನ ವಿಚಾರ ಮಾಡ್ತಾನ, ವಿಚಾರ ಮಾಡ್ತಾನ ಮಾಡ್ತಾನ ಒಂದು ನಿರ್ಮಾ ಒಂದು ನಿರ್ಧಾರಕ್ಕೆ ಬರ್ತಾನ. ಬಸವಣ್ಣನ ಕಲ್ಯಾಣ ಮಂಟಪ ಅಂದ್ರ ಅಂತಿಂತ ಕಲ್ಯಾಣ ಮಂಟಪ ಅಲ್ಲ. ಬಾಯಲ್ಲಿ ಯಾವತ್ತು ಶಿವನಾಮ ಸ್ಮರಣೆ, ಓಂ ನಮಃ ಶಿವಾಯ ಅಂತಕ್ಕಂಥ ವಿಶಾಲವಾದಂತ ಮನೆ, ಸಾವಿರಾರು ಜಂಗಮರು ಪ್ರಸಾದ ಮಾಡಿ ಹೋಗ್ತಕ್ಕಂತ ಮಹಾಮನೆ ಇತ್ತು. ಕಳ್ಳ ಭದ್ರ ಹೋಗ್ತಾನ, ಹೋಗಿ ನೋಡ್ತಾನ, ಬಸವಣ್ಣ ಒಂದು ಮ್ಯಾಗ ಫಲಕ್ ಹಾಕಿರ್ತಾನ. ಏನಂತಂದ್ರ ಭವಿಗಳಿಗೆ ಪ್ರವೇಶವಿಲ್ಲ ಅಂತಂದ್ರ ಬಸವಣ್ಣನ ಮನಿ ಒಳಗ ಯಾರ ಕೊಳ್ಳಾಗ ಲಿಂಗ ಐತಲ್ಲ ಅವ್ರಿಗಷ್ಟ ಬಸವಣ್ಣನ ಮನಿಯೊಳಗ ಪ್ರವೇಶವಿತ್ತು, ಇಲ್ಲ ಅಂದ್ರೆ ಇದ್ದಿದ್ದಿಲ್ಲ. ಅದನ್ನ ನೋಡ್ತಾನ ಆ ಕಳ್ಳ. ಹೆಂಗ ಮಾಡುದು ಅಂತ ತಿಳ್ಕೊಂಡ, ನಾ ನೋಡ್ರ ಭವಿ ಇದೀನಿ, ಅನ್ನ ಜಾತಿ ಅದೀನಿ, ನಾ ನೋಡ್ರ ಹೆಂಗ ಒಳಗ್ ಹೋಲಿ ಅಂತ ಹೇಳಿ ನಿರ್ಧಾರ ಮಾಡ್ತಾನ. ಅಲ್ಲಿ ದ್ವಾರದ ಪಾರಕರಾಗಿ ಬಸವಣ್ಣನ ಇರ್ತಕ್ಕಂತ ಆತ್ ಆತ್ಮದರ್ಶಿ ಆದಂತ ಆ ಹಡಪದ ಅಪ್ಪನವರೇ ಅಲ್ಲಿ ನಿಂತಿರ್ತಾರ. ಲಿಂಗ ಇದ್ರ ಒಳಗ್ ಬಿಡ್ಬೇಕು, ಇಲ್ಲಾಂದ್ರೆ ಬಿಡ್ತಿದ್ದಿಲ್ಲ ಅವ್ರು. ಇದನ್ನ ಕಳ್ಳ ನೋಡ್ತಾನ, ನೋಡಿ ಕಡಿಕ್ ಒಂದು ನಿರ್ಧಾರಕ್ಕೆ ಬರ್ತಾನ. ದಾರಿ ಮೇಲೆ ಬಿದ್ದಂತ ಒಂದು ಕಲ್ಲು ತಗೋತಾನ, ಅರ್ಬಿ ತಗೋತಾನ, ಕೊಳ ಕಟ್ಕೋತಾನ. ಕಟ್ಕೊಂಡು ಹಡಪದಪ್ಪನವ್ರ ಮುಂದೆ ಹೋಗ್ತಾನ. ಹಡಪದಪ್ಪನವರು ಲಿಂಗಾನ ಇರ್ಬೇಕಂತ ಹೇಳಿ ನಡಿತಮ್ಮ ಒಳಗಂದ್ ಬಿಡ್ತಾರ. ಮಧ್ಯಾಹ್ನ ಹೋಗಿರ್ತಾನ, ಹೋಗಿ ಪ್ರಸಾದ ಮಾಡ್ತಾನ. ಹಂಗ ಹಿಂಗೋ ಸಾಯಂಕಾಲ ಎಂಟು ಎಂಟುವರೆ ಕಳೀತದ, ಎಂಟುವರೆಗೂ ಪ್ರಸಾದ ಇರ್ತದ, ಪ್ರಸಾದ ಮಾಡ್ತಾನ. ರಾತ್ರಿ ಆ, ಒಂಬತ್ತು ಒಂಬತ್ತುವರೆ ಆತು. ಕಳ್ಳ ಬೇಕು ಹೆಂಗ ಹೋಗ್ತಾರಲ್ರಿ, ಹಂಗ ಬಸವಣ್ಣನ ಕೋಣೆ ಕೋಣೆ ಒಳಗ ಹೋಗ್ತಿರ್ತಾನ. ಹೋಗ್ತಾನ. ಬಸವಣ್ಣವರು ಮಲ್ಕೊಂಡಿರ್ತಾರ. ಧರ್ಮ ಪತ್ನಿ ಆಗಿರ್ಕಂತ ನೀಲಾಂಬಿಕೆ ತಾಯಿ ಮಲಗಿರ್ತಾಳ. ಆ ಕಾಡಿ ಒಂದು ದೀಪ ಹೊರ್ಯಾಕತ್ತದ, ಈ ಕಾಡಿ ಒಂದು ದೀಪ ಹೊರ್ಯಾಕತ್ತದ. ಆ ದೀಪದ ಪ್ರಕಾಶದೊಳಗ ಆ ತಾಯಿ ಮುಖ ಮಿರಿ ಮಿರಿ ಮಿಂಚಾತಿತ್ತು. ಹೋಗಿ ನೋಡ್ತಾನ, ಆ ತಾಯಿಯ ಮಂಗಳ ಸೂತ್ರ ಸೂರ್ಯನ ಬೆಳಕಿನಾಗ ಮಿರಿ ಮಿರಿ ಮಿಂಚಾತಿತ್ತು. ಅದನ್ನೊಂದ್ ಯಾಕೆ ಬಿಡ್ಬೇಕಂತ ಕಳ್ಳ, ಅದನ್ನೊಂದ್ ಯಾಕೆ ಬಿಡ್ಬೇಕು ಅಂತ ಹೇಳಿ ಹಗರ್ಕ ಒಂದು ಬಿಸ್ಕೊಂಡ, ಇನ್ನೊಂದು ಬಿಸ್ಕೊಳಕ್ ಹೋಗ್ತಾನ. ಎಚ್ಚರಾತ್ ನೋಡ್ರಿ ನೀಲಮಗ, ಕಳ್ಳ ಕಳ್ಳ ಅಂತ ಕೂಗಾಕತ್ಲು. ಬಸವಣ್ಣ ಅವ್ರ ಎದ್ದು ಹೇಳ್ತಾರ, ಎಲ್ಲಿ ಅದಾನ ಕಳ್ಳ? ತರ ತರ ನಡಿಬಿಟ್ಟಿದ್ದ ಕಳ್ಳ. ಯಾಕ ಅಂತಿಂತವ್ರ ಕೈಯಾಗ ಸಿಕ್ಕಿಲ್ಲ, ಪ್ರಧಾನ ಮಂತ್ರಿ ಕೈಯಾಗ ಸಿಕ್ಕೀನಿ ಸಿಕ್ಕೀನಿ, ಇನ್ನೇನ್ ನನಗ ಗಲ್ಲ ಶಿಕ್ಷೆಯನ್ನ ಕೊಡ್ತಾರ ಅಂತ ತಿಳ್ಕೊಂಡ ತರ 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 ನಡಗಾತಿದ್ದ ಕಳ್ಳ. ಬಸವಣ್ಣವ್ರು ನೋಡ್ತಾರ, ಈತನೇ ಕಳ್ಳನೇ, ಒಡನಿರ್ದ ಸತಿಯಂದು ನಂಬಿದ್ದೇನೆಯ, ಒಡನಿರ್ದ ಸತಿಯಂದು ನಂಬಿದ್ದೇನೆಯ, ಕೈ ಹಿಡಿದ ಸಜ್ಜನೇ ಎಂದು ಮೆಚ್ಚಿದ್ದೇನೆಯ, ಅಯ್ಯೋ ಎನ್ ಕೈ ನೊಂದೀತು, ತೆಗೆದು ಕೊಡ ಎಲ್ಲ ಚಾಂಡಾಳಗಿತ್ಯ ಅಂತ ಹೇಳಿ ಧರ್ಮಪತ್ನಿ ಬೀಳ್ತಾರೆ.
ತೆಗೆದು ಕೊಡ ಎಲ್ಲ ಚಾಂಡಾಳಗಿತ್ತಿ. ಬೇಗ ಅನ್ನೋದು ತಿಳ್ಕೊಳ್ರಿ. ತೆಗೆದು ಕೊಡ ಎಲ್ಲ ಚಾಂಡಾಳಗೆ ಇತ್ತಿ ಅಂತಂದ್ರ ಜಂಗಮರಿಗೆ ಕೊಡ್ಲಾರ್ದೇನ ಕಟಗರಿ ಕೊಡ್ತೇನೋ ಅಂದಂಗ ಅರ್ಥ. ಹತ್ಯೆ ಮತ್ತು ಕೊಳ್ಳೋರಿಗೆ ಪ್ರಾಣವನ್ನ ಹಿಂಸೆ ಮಾಡೋರಿಗೆ ಕಟಗರಿ ಕೊಡ್ತೇನೋ. ಅವನು ನೋಡು, ನೀಲಾ ನೋಡು, ಹಣಿ ಮೇಲೆ ಈ ಭಸ್ಮದ ಕೊಳ್ಳಾಗ ಲಿಂಗದ, ಅವರು ಸಾಕ್ಷಾತ್ ಕಳ್ಳರಲ್ಲ, ಸಾಕ್ಷಾತ್ ಅವರು ಕೂಡಲ ಸಂಗಮರೇ, ಸಾಕ್ಷಾತ್ ಅವರು ಪರಮೇಶ್ವರರೇ, ಸಾಕ್ಷಾತ್ ಅವರು ಜಂಗಮರೇ. ಅಂತ ಜಂಗಮರು ಬಂದಾರಲ್ಲ, ಅಂತವರಿಂದ ಬದುಕಕತ್ತಿರು ನಾವು, ಅವ್ರ ನಮ್ಮಿಂದ ಬದುಕಕತ್ತಿರು ಅವರು, ಅವರ ನಾವ ಕಳ್ರು, ಇನ್ನ ಅವ್ರ ಕಳ್ರಲ್ಲ, ಬಿಚ್ಚಿ ಕೊಡುವ ನಿಲ ಅಂತ ಹೇಳಿ ಬಸವಣ್ಣವ್ರದೈತಿ. ಬಿಚ್ಚಿ ಕೊಟ್ಬಿಡು ನೀಲ, ಬಿಚ್ಚಿ ಕೊಟ್ಬಿಡು, ಒಂದು ಮ ಅರಿಶಿನ ಬೇರ್ ಕಟ್ಕೊಂಡ್ರೆ ಸಾಕು, ಅದು ಮಂಗಳಸೂತ್ರ ಆಗ್ತದ, ಬಿಚ್ಚಿ ಕೊಡು ನೀಲ, ಬಿಚ್ಚಿ ಕೊಡು ಅಂತಾರ. ಹಿಂಗ ಅನ್ನೋದ್ರೊಳಗ ಕಳ್ಳನ ಮನಸ್ಸು ಕರಗ್ತದ್ರಿ. ಕರೆಗೆ ಯಪ್ಪ ಬಸವಣ್ಣ, ತಪ್ಪಾತು, ತಪ್ಪ ಮಾಡೀನಿ, ನಾ ಕಳ್ಳದೀನಿ, ನನ್ನ ಸಂಬಂಧ ನಮ್ಮ ನೀಲವನ್ನ ಯಾಕೆ ಬೇಯಾಕತ್ತೀಪ ಅಂತ ಹೇಳ್ತಾನ. ಹೇಳ್ತಾನ, ನೀ ಸುಳ್ಳು ಆದ್ರೆ ನೋಡು, ದಾರಿ ಮ್ಯಾಲೆ ಬಿದ್ದಂತ ಒಂದು ಕಲ್ಲು ಕಟ್ಕೊಂಡ್ ಬಂದೀನಿ ಅಂತ ಹೇಳಿ ಆ ಅರ್ವ್ಯಾಗ ಕಟ್ಟಿದಂತ ಕಲ್ಲು ತೆಗ್ಯಾಕ ಹೋಗ್ತಾನ್ರಿ. ಬಸವಣ್ಣವ್ರ ಆ ಕಲ್ಲಿ ದೃಷ್ಟಿ ಕಲ್ಲಿನ ಮ್ಯಾಲೆ ಬಿದ್ದಿದ್ದ ತಡ ರೀ, ಕಲ್ಲು ಇದ್ದಿದ್ದ ಲಿಂಗ ಆಗಿತ್ತು, ಕಲ್ಲು ಇದ್ದಿದ್ದ ಲಿಂಗವಾಗಿ ಬಿಟ್ಟಿರ್ತದೆ, ಕಲ್ಲು ಇದ್ದಿದ್ದ ಲಿಂಗವಾಗಿ ಬಿಟ್ಟಿರ್ತದೆ. ನಮಗೇನ್ ಅನ್ಸಾಕತ್ತದ್ರಪ್ಪ ಅಂತಂದ್ರ, ನಾವು ಬಂದು ಇಷ್ಟು ದಿವಸ ಆತು ಅಂತಂದ್ರ ನಮಗ ಕಲ್ಯಾಣ ಮಂಟಪ ಏನು ನೋಡಿಲ್ಲ ನಾವ. ನಾವು ಕಲ್ಯಾಣ ಮಂಟಪ ನೋಡಿದ್ರಪ್ಪ ಅಂತಂದ್ರ ನಂದೇಶ್ವರನೇ. ಯಾಕಪ್ಪ ಅಂತಂದ್ರ ಬಸವಣ್ಣವರ ಕಲ್ಲಿ ಕಣ್ಣಿನ ದೃಷ್ಟಿ ಕಲ್ಲ ಮೇಲೆ ಹಂಗ ಬಿತ್ತಲ್ಲ, ಕಲ್ ಇದ್ದಿದ್ ಲಿಂಗ ಆತು. ಹಂಗ ಅಪ್ಪವ್ರ ಅಪ್ಪವ್ರ ಕಣ್ಣಿನ ದೃಷ್ಟಿ ನಮ್ಮ ಕಲ್ ಅಂತ ತಿಳ್ಕೊಂಡು ನಾವ್ ಎಲ್ಲಿ ಬಿದ್ರ ನಾವು ಮೂರ್ತಿ ಆಗ್ತೀವಿ ಅಂತ ಹೇಳ್ತಾರ. ಗುರುವಿನ ಮಹಿಮೆ ಬಹಳ ಭಾಳ ಅದ. ಗುರುವರಿಗೆ ನಾವು ಎಲ್ಲರೂ ಶರಣಾಗೋಣ ಅಂತ ಹೇಳ್ತಾ, ಗುರುಗಳ ಮಾತು ಕೇಳ್ತಾ ಅಂತ ಹೇಳಿ ಇನ್ನೊಂದು ಮಾತನ್ನು ಹೇಳ್ತಾರೆ. ಊರಾಗ ಯಾರೂ ಮಾತ ಕೇಳಲಾರ್ದಂತ ಹುಡುಗರು ಇದ್ರಪ್ಪ ಅಂತಂದ್ರ, ಯಾಕೆ ಮಾತು ಕೇಳೋದಿಲ್ರಿಪ್ಪ ಅಂತಂದ್ರ, ಒಬ್ರು ಮಾತು ಕೇಳ್ತಿರ್ತಾರ ಅವ್ರು. ಯಾಕ್ರಪ್ಪ ಅಂತಂದ್ರ ಊರಾಗ ಯಾರು ಮಾತು ಕೇಳ್ತಿರ್ದಿಲ್ರಿ. ತಾಯಿ ತಂದೆ ಊರಾಗ ಯಾರು ಒಬ್ರು ಮಾತು ಕೇಳ್ತಿರ್ದಿಲ್ಲ, ಒಬ್ರು ಮಾತು ಕೇಳ್ತಿರ್ತಾರ. ಯಾರಪ್ಪ ಅಂತಂದ್ರ ಫೋಟೋಗ್ರಾಫರ್. ಶಿಸ್ತ ಅರ್ಬಿ ಹಾಕಿ ಫೋಟೋಗ್ರಾಫರ್ ಮುಂದೆ ನಿಲ್ಸಿರಲ್ಲ, ಯಾಕೆ ಮಾತು ಕೇಳಲ್ರಿ? ಮಾತು ಕೇಳ್ತಂತ್ರಿ. ಯಾಕೆ ಮಾತು ಕೇಳ್ತಾನ್ರಿ? ಫೋಟೋ ಚಂದ ಬರ್ಲತ್ತ. ಹಂಗ ಮತ್ ಗುರುಗಳ ಮಾತು ಕೇಳಿದ್ರ ನಮ್ ಜೀವನ ಪೂರ್ತಿನೂ ಚಲೋ ಆಗ್ಬೇಕತ್ತಲ್ಲ.
ಹಿಂಗೆ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಂತ ತಾಯಂದಿರಿಗೆ ತಂದೆಯರಿಗೂ ಕೂಡ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಆದ್ರ ಇಲ್ಲಿ ನಿಂತು ಹೇಳುವಂತ ಜಾಗನಲ್ಲ, ಇನ್ನೂ ಸಣ್ಣವ್ರಿದ್ವಿ, ಏನೋ ಇದ್ರೊಳಗೆ ತಪ್ಪು ಏನಾರ ಆಗಿತ್ತಾರ ದಯವಿಟ್ಟು ತಾವೆಲ್ಲರೂ ಕ್ಷಮಿಸ್ಬೇಕಂತ ಹೇಳಿ ಮುಗಿಸ್ತಾ ಇದ್ದೀನಿ. ರಾಜಾದಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕೀ ಜೈ. ರಾಜಾದಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ ಕೀ ಜೈ. ಸಾಧು ಸಂತ ಮಹಾರಾಜ ಕೀ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂ.